ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂದರೆ ನಮ್ಮ ದಕ್ಷಿಣ ಕರ್ನಾಟಕದ ಒಂದು ಭಾಗ ಅಂತ ಏನು ಕರಿತೀವೋ, ಹಳೆ ಮೈಸೂರು ಭಾಗದ ಜನರಿಗೆ ತುಂಬಾ ಒಂದು ವಿಶಿಷ್ಟವಾದ ವ್ಯಕ್ತಿ. ಯಾಕೆಂದರೆ ಇವ್ರು ಮಾಡಿರುವಂಥ ಒಂದು ಅಭಿವೃದ್ಧಿ ಕೆಲಸಗಳು ಮತ್ತಿನ್ಯಾರೂ ಮಾಡಿಲ್ಲ. ಅಂದರೆ ನಾವೆಲ್ಲ ತುಂಬ ಒಂದು ನೆನಪಿನಲ್ಲಿ ಉಳಿಸ್ಕೋಬೇಕಾಗಿರುವಂಥ ಒಂದು ಧೀಮಂತವಾದ ವ್ಯಕ್ತಿ. ಇವರಿಗೆ ಗೌರವ ಸಲ್ಲಿಸಲು ಅಂತ ಮಾಡಿರೋ ಈ ಒಂದು ಡಿಸೈನನ್ನು ನೀವು ಸರಿಯಾಗಿ ನೋಡ್ಬೋದು. ನಾಲ್ವಡಿಯವರ ಹಿಂದೆ ಬಂದು KRS ಇದ್ದರೆ, ಒಂದು ಬದಿನಲ್ಲಿ IASC, ಮತ್ತೊಂದು ಬದಿನಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಕೆಳಗಡೆ ನೋಡಿದ್ರೆ ನಿಮಗೆ ಭದ್ರಾವತಿ ಉಕ್ಕಿನ ಕಾರ್ಖಾನೆಯ ಚಿಮಣಿ ಇರ್ಬೋದು, ಅದ್ರ ಮೇಲ್ಗಡೆ ಬಂದು ರೈಲ್ವೆ ಹಳಿ ಇರ್ಬೋದು, ಅಂದರೆ ಮೈಸೂರು ರೈಲ್ವೇಸ್ ಇರ್ಬೋದು, ಕೆಳಗಡೆ ಬಂದರೆ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಮೈಸೂರಿನ ಒಂದು ಸೋಪಿನ ಕಾರ್ಖಾನೆ ಇರ್ಬೋದು. ಹೀಗೆ ಹಲವು ಅಂಶಗಳನ್ನು ಒಳಗೊಂಡಂಥ ಒಂದು ವಿಶಿಷ್ಟವಾದ ಟೀ ಶರ್ಟು. ಈ ಟೀ ಶರ್ಟ್ನಲ್ಲಿ ನೀವು ನಾಲ್ವಡಿಯವರ ಮೇಲ್ ನೋಡಿದ್ರೆ ಅವರ ಲಾಂಛನ ಅಂತ ಏನು ಗಂಡ ಬೇರುಂಡಾಯ್ತೋ ಅದನ್ನು ಕೂಡ ನಾವು ದಾಖಲೆ ಮಾಡಿದ್ದೀವಿ. ಇದು ತುಂಬ ಒಂದು ವಿಶಿಷ್ಟವಾದ ಒಂದು ಟೀ ಶರ್ಟು. ಹಳೆ ಮೈಸೂರು ಭಾಗದ ಎಲ್ಲ ಜನರು ಈ ಟೀ ಶರ್ಟ್ನ ತೊಗೊಂಡು ಖಂಡಿತವಾಗ್ಲೂ ಇದನ್ನು ಹಾಕೋಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತು ಈ ಟೀ ಶರ್ಟ್ ಕೂಡ ಮಂಡ್ಯದಲ್ಲಿ ಇವತ್ತು ನಡೀತಿರೋ ಸಾಹಿತ್ಯ ಸಮ್ಮೇಳನದ ವಾಣಿಜ್ಯ ಮಳಿಗೆ 143 ಹಾಗೂ ಪುಸ್ತಕ ಮಳಿಗೆ ಬ್ಲಾಕ್ C 43ರಲ್ಲಿ ಅವೈಲೇಬಲ್ ಇದೆ. ಹಾಗಾಗಿ ದಯವಿಟ್ಟು ಈ ಟೀ ಶರ್ಟನ್ನು ಎಲ್ಲರೂ ಕೊಂಡು ಹೆಮ್ಮೆ ಪಡಿ ಅಂತ ಕೇಳ್ಕೊತೀನಿ.